Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಶುಕ್ರವಾರ ಅಷ್ಟಮಿ ತಿಥಿ ಇದೆ. ಯಾರೆಲ್ಲ ವಾರಾಹಿ ದೇವಿಯ ಪಂಚಮಿ ತಿಥಿ ಬಗ್ಗೆ ತಿಳಿಸಿದ್ದೆ, ಪಂಚಮಿ ತಿಥಿಯ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ವೋ ಅಂಥವರು ಅಷ್ಟಮಿ ತಿಥಿಯ ದಿನ ನೀವು ತಪ್ಪದೇ ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಮನೆ ಕಟ್ಟಿದ್ದೀವಿ, ಸಾಲ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ದೀವಿ, ತೀರಿಸೋದಕ್ಕಾಗ್ತಾಯಿಲ್ಲ, ನಾವು ಚೀಟಿಗಳು ಹಾಕ್ಬಿಟ್ಟಿದ್ದೀವಿ, ಸಾಲ ತೀರಿಸೋದಕ್ಕಾಗ್ತಾಯಿಲ್ಲ, ಲೋನ್ಗಳು ಕಟ್ಟೋದಕ್ಕಾಗ್ತಾಯಿಲ್ಲ, ಮನೆಯಲ್ಲಿ ಮಕ್ಕಳಿಗೆ ಫೀಸು ಒಂದು ಹೊಂದಿಸೋದಕ್ಕಾಗ್ತಾಯಿಲ್ಲ, ಸಾಲಗಳು ಜಾಸ್ತಿ ಆಗಿರೋದ್ರಿಂದ ಒಡವೆಗಳು ಕೂಡ ಗಿರ್ವಿ ಇಟ್ಟಿದ್ದೀವಿ. ಈ ಥರ ಸ್ನೇಹಿತರೆ ತುಂಬ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇರ್ತಾರೆ. ಒಂದು ಅಡ್ವೈಸ್ ಅಂತಲೇ ಅಂದ್ಕೊಳ್ಳಿ ಸ್ನೇಹಿತರೆ, ಯಾರಾದರೂ ಮನೆ ಕಟ್ಟಬೇಕು ಅಂದರೆ ನಿಜವಾಗ್ಲೂ ಮನೆ ಕಟ್ಟುವಾಗ ನಿಮ್ಮ ಕೈಯಲ್ಲಿ ನೀವು ದುಡ್ಡನ್ನು ಇಟ್ಕೊಂಡಿರಿ. ನಿಮ್ಮದೇ ಸ್ವಂತ ದುಡ್ಡನ್ನು ಇಟ್ಕೊಂಡು ಮನೆ ಕಟ್ಟಿದ್ರೆ ಅದರಲ್ಲಿರುವ ಖುಷಿ ನಿಜವಾಗ್ಲೂ ಮತ್ತೊಂದಿಲ್ಲ. ಯಾಕೆ ಅಂತೀರಾ? ನಾವು ಏನಾದರೂ ಸಾಲಗಳು ಮಾಡ್ಕೊಂಡ್ಬಿಡ್ತೀವಿ ಅಂದ್ಕೊಳ್ಳಿ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಅಚೀವ್ ಅಂದರೆ ಸ್ವಂತ ಮನೆ. ಆ ಸ್ವಂತ ಮನೆ ಅಂದರೆ ನಮಗೆ ಎಷ್ಟು ಖುಷಿಯನ್ನು ಕೊಡುತ್ತೆ. ಆ ಸಂತೋಷವನ್ನು ನಾವು ಪಡಬೇಕು, ಪೂರ್ತಿ ಸಂತೋಷ ನಮಗೇ ಸಿಗಬೇಕು. ಯಾಕಂದರೆ ಕಷ್ಟಪಟ್ಟು ಮನೆಯನ್ನು ಕಟ್ಟಿರ್ತೀವಲ್ವ, ಆ ಸಂತೋಷನ ಪಡೋದಕ್ಕೂ ಕೂಡ ಸಾಲಗಾರರು ಬಿಡೋದಿಲ್ಲ. ಸಾಲ ಮಾಡ್ಕೊಂಡೇನಾದರೂ ಮನೆ ಕಟ್ಟಿದರೆ ನೆಮ್ಮದಿ ಇರೋದಿಲ್ಲ, ನೆಮ್ಮದಿಯ ಜೀವನ ಮನೆಯಲ್ಲಿ ನಾವು ಆ ಒಂದು ಫೀಲ್ ಕೂಡ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಸಣ್ಣ ಪುಟ್ಟ ಇನ್ನು ಸಾಲಗಳು ಮಾಡ್ಕೊಳ್ಳದೆ ಮಾಡ್ಕೊಳ್ಳೋದಕ್ಕಾಗುತ್ತಾ ಅಂತ ಕೂಡ ಕೆಲವೊಬ್ರಿಗೆ ಅನ್ನಿಸ್ಬಹುದು. ಆದರೆ ಕೈ ಮೀರಿ ಯಾವುದು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ಲ ನಮ್ಮ ಕಂಟ್ರೋಲಲ್ಲೇ, ನಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೆ ನೋಡಿ ಅಷ್ಟು ಮಾತ್ರ ಮಾಡ್ಕೊಳ್ಳಿ. ಯಾಕಂದರೆ ಸ್ವಂತ ಮನೆಯಲ್ಲಿ ನಾವು ಆ ಮನೆಗೆ ಗೃಹ ಪ್ರವೇಶ ಮಾಡಿ ಹೋದಾಗ ಪೂರ್ತಿ ಸಂತೋಷವನ್ನು ಪಡಬೇಕಲ್ವ, ಅದಕ್ಕೋಸ್ಕರ ನೋಡ್ಕೊಂಡು ಮಾಡ್ಕೊಳ್ಳಿ. ಯಾಕಂದರೆ ಈ ಮಾತು ಯಾಕೆ ಹೇಳಿದೆ ಅಂದರೆ, ಸುಮಾರು ಜನ ಪಾಪ ಮನೆ ಕಟ್ಬಿಟ್ಟಿದ್ದೀವಿ, ಸಾಲಗಳು ಜಾಸ್ತಿ ಆಗಿಬಿಟ್ಟಿದೆ, ಸಾಲಗಾರರ ಕಿರುಕುಳ ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಕ್ಕ, ಯಾವ ಥರ ತೀರಿಸ್ಬೇಕು ಹೇಳಿ ಅಂತ ಹೇಳ್ತೀರಲ್ವ. ಅವರೆಲ್ಲರೂ ಕೂಡ ನೀವು ಆದಷ್ಟು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಾರಿ ಪ್ರಯತ್ನ ಪಡಿ, ತುಂಬ ಚೆನ್ನಾಗಿ ರಿಸಲ್ಟು ಗೊತ್ತಾಗುತ್ತೆ. ನಮ್ಗೆ ಯಾವುದೋ ಒಂದು ಮಾರ್ಗ ಅನ್ನೋದು ಆ ತಾಯಿ ತೋರಿಸ್ತಾಳೆ. ಯಾಕಂದರೆ ಕಷ್ಟಪಟ್ಟು ದುಡಿದು ನಾವು ಜೀವನ ಮಾಡ್ತೀವಿ ಅನ್ನುವವ್ರಿಗೆ ಯಾವಾಗಲೂ ಅಷ್ಟೇ ತಾಯಿ ಶ್ರೀರಕ್ಷೆಯಾಗಿ ಇರ್ತಾಳೆ. ನಮ್ಮ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡ್ತಾಳೆ ಸ್ನೇಹಿತರೆ. ಕಷ್ಟಪಡೋರಿಗೆ ದಾರಿ ತೋರಿಸೇ ತೋರಿಸ್ತಾಳೆ ಆ ತಾಯಿ. ಅದಕ್ಕೋಸ್ಕರ ನೀವು ಅಷ್ಟಮಿ ತಿಥಿಯ ದಿನ ಈ ದೀಪ ಹಚ್ತೀವಲ್ವ, ಒಂದು ಮಣ್ಣಿನ ದೀಪ ಹಚ್ಚಿ ಸ್ನೇಹಿತರೆ. 8 ಬತ್ತಿಗಳು ಹಾಕಬೇಕು, ನೀವು ನೆನಪಲ್ಲಿಟ್ಕೊಳ್ಳಿ. 8 ಬತ್ತಿಯ ದೀಪಾರಾಧನೆ ಇಲ್ಲಿ ತಿಳಿಸ್ತಾ ಇರುವಂಥದ್ದು. ಆಗ ಹಚ್ಚಿಬಿಟ್ಟು ನೀವು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ತಾ 9 ಕಪ್ಪು ಮೆಣಸನ್ನು, ಅಂದರೆ ಬ್ಲ್ಯಾಕ್ ಪೆಪ್ಪರ್ ತಗೊಂಡೊಂದು ಪ್ಲೇಟಲ್ಲಿ ಇಟ್ಬಿಟ್ಟಿದ್ದೆ.
ಈ ಗುಂಡು ಸೂಜಿ ಅಥವಾ ನಾವು ಸೂಜಿ ಇರುತ್ತಲ್ವ ನಮ್ಮ ಮನೆಯಲ್ಲಿ, ಆ ಸೂಜಿಯನ್ನು ತಗೊಳ್ಳಿ, ಕಾಳು ಮೆಣಸಿಗೆ ಚುಚ್ಚಿ, ಒಂದೊಂದೇ ಚುಚ್ಕೊಳ್ಳಿ ಸ್ನೇಹಿತರೆ. ಕಾಳು ಮೆಣಸನ್ನ ಒಂದೊಂದೇ ಚುಚ್ಕೊಳ್ತಾ ನೀವು ದೀಪ ಹಚ್ಚಿರ್ತೀರಲ್ವ ನಿಮ್ಮ ದೇವ್ರ ಮನೆಯಲ್ಲಿ, ಅದ್ರ ಮುಂದೆ ಇದನ್ನು ಇಟ್ಬಿಟ್ಟು ಸುಡಿ. ಆ ಸುಟ್ಟಾಗ ಆ ಒಂದು ಹೊಗೆ ಬರುತ್ತಲ್ವ, ಅದು ನಮ್ಮ ಕಡೆ ನಮಗೆ ಸ್ಪ್ರೆಡ್ ಆಗುತ್ತೆ. ನಾವು ಅದನ್ನು ಆ ಹೊಗೆಯನ್ನು ತಗೊಂಡಾಗ ನಮ್ಮಲ್ಲಿರುವ ಕೆಟ್ಟ ಅಂದರೆ ಕೆಟ್ಟ ಶಕ್ತಿಗಳು, ಸಮಸ್ಯೆಗಳು, ನಮ್ಮ ಮನೆಯಲ್ಲಿರುವ ಕೆಟ್ಟ ಸಮಸ್ಯೆಗಳು ಎಲ್ಲವೂ ನಿವಾರಣೆ ಆಗುತ್ತೆ. ಈ ಥರ 9 ಕಾಳುಮೆಣಸನ್ನು ನೀವು ಸುಡಬೇಕಾಗುತ್ತೆ. ಸುಡಿ, ತುಂಬ ಚೆನ್ನಾಗಿರುತ್ತೆ ರಿಸಲ್ಟ್ ಮಾತ್ರ. ಸಂಕಲ್ಪ ಮಾಡಿಕೊಂಡು ಈ ರೀತಿ ಸಮಸ್ಯೆಗಳಿದೆ ತಾಯಿ, ನೀನೇ ದಾರಿ ತೋರಿಸ್ಬೇಕು ಅಂತಂದ್ಬಿಟ್ಟು ಕೇಳಿಕೊಂಡು ಮಾಡ್ಕೊಳ್ಳಿ. ಹಾಗೆ ಸುಮಾರು ಜನ ಅಕ್ಕ ನಮಗೆ ಅಷ್ಟಮಿ ತಿಥಿಯ ದಿನ ಒಂದು ಸ್ವಲ್ಪ ಹೇಳಿ ಅಕ್ಕ ಅಂತ ಹೇಳ್ತೀರಾ. ಬಹಳ ಕಠಿಣ ಸಮಸ್ಯೆಗಳನ್ನು ಯಾರು ಫೇಸ್ ಮಾಡ್ತಾ ಇರ್ತಾರೆ ನೋಡಿ ಸ್ನೇಹಿತರೆ, ಅವರು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಕರೆಕ್ಟ್ ಟೈಮ್ಗೆ ಯೂಟಿಲೈಸ್ ಮಾಡ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ. ಒಂದು ನೀವು ಎಲ್ಲಾದರೂ ದೇವಸ್ಥಾನಗಳಿಗೆ, ಶಿವಾಲಯಗಳಲ್ಲಿ ತಪ್ಪದೆ ನಮಗೆ ಕಾಲಭೈರವೇಶ್ವರ ಇದ್ದೇ ಇರ್ತಾನೆ ಆ ತಂದೆ. ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ನೀವು ಕೂಷ್ಮಾಂಡ ದೀಪವನ್ನು ಹಚ್ಚಿ. ಕೂಷ್ಮಾಂಡ ದೀಪ ಅಂದರೆ ಏನಕ್ಕ ಅಂತ ಕೂಡ ಸುಮಾರು ಜನ ಕೇಳ್ತೀರಾ. ಬೂದುಗುಂಬಳಕಾಯಿ ಬರುತ್ತಲ್ವ, ಎಲ್ರಿಗೂ ಗೊತ್ತಿರುತ್ತೆ. ದೊಡ್ಡ ಸೈಜಲ್ಲಿ ತಗೊಳ್ಳೋದಕ್ಕೆ ಹೋಗಬೇಡಿ, ಚಿಕ್ಕ ಸೈಜಲ್ಲೇ ತಗೊಂಡ್ಬಿಟ್ಟಿದೆ. ಅದ್ರ ಒಳಗಡೆ ಇರುವಂಥ ಎಲ್ಲ ತಿರುಳನ್ನು ತೆಗೆದು ಬಿಡಬೇಕು. ಕ್ಲೀನಾಗಿ ತೆಗೆದುಬಿಟ್ಟು ಆ ಮೇಲೆ ಮಾತ್ರ ನೀವು ಅರಿಶಿಣವನ್ನು ಪೂರ್ತಿಯಾಗಿ ಉಜ್ಜಿಬಿಟ್ಟು ಅರಿಶಿಣ ಕುಂಕುಮ ಎರಡನ್ನು ಬೊಟ್ಟುಗಳು ಇಡಬೇಕು. ಇಟ್ಬಿಟ್ಟು ಆ ತೇವನ್ನೆಲ್ಲ ತೆಗೆದುಬಿಟ್ಟಿದೆ ಒಂದು ಟಿಶ್ಯೂನಲ್ಲಿ. ನೀವು ದೀಪಕ್ಕೆ ಎಣ್ಣೆಯನ್ನು ಹಾಕಿ ದೀಪ ಹಚ್ಚಿ ಬನ್ನಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ರಿಸಲ್ಟ್ ಮಾತ್ರ. ಎಷ್ಟೋ ಜನ ಅಕ್ಕ ನಮ್ಮ ಯಜಮಾನರು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ನಮ್ಮಿಂದ ದೂರ ಇದ್ದಾರೆ, ಅವರು ಎಲ್ಲೋ ಬೇರೆ ಇನ್ನೊಂದು ಮದುವೆ ಆಗಿದ್ದಾರೇನೋ, ಬೇರೆ ಇನ್ನೊಂದು ಸಂಬಂಧದಲ್ಲಿದ್ದಾರೇನೋ, ಈ ಥರ ಎಲ್ಲ ಸುಮಾರು ಜನ ಕಮೆಂಟ್ ಮಾಡಿದ್ರಿ. ದಯವಿಟ್ಟು ಇದನ್ನು ನೋಡಿದ ಮೇಲೆ ಮತ್ತೆ ಯಾರೂ ಅಪಾರ್ಥ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಮನುಷ್ಯ ಅಂದ ಮೇಲೆ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ನಮಗೆ ಬರೋದು ಸಹಜ. ಆದರೆ ಇದನ್ನು ನೀವು ಹೇಳ್ಬೇಕಾ ಅಂತ ಮತ್ತೆ ನೀವು ಕೇಳೋದಕ್ಕೆ ಹೋಗಬೇಡಿ. ಕಮೆಂಟ್ಸ್ ಬಂದಿರೋದಕ್ಕೆ ನಾನು ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಆ ಥರ ಇರುವಂಥ ಹೆಣ್ಮಕ್ಳು ಹಾಗೆ ಇನ್ನೂ ಏನೋ ಪರ್ಸ್ನಲ್ ಪ್ರಾಬ್ಲಮ್ಸ್ ಇದೆ, ಅದನ್ನು ನಾವು ಶೇರ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತೀರಾ ನೋಡಿ, ಅಂಥವರು ಅಷ್ಟಮಿ ದಿನಗಳನ್ನು ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಆ ದಿನಗಳಲ್ಲಿ ಮಾಡ್ಕೊಳ್ಳಿ. ಈ ಥರ ಕೂಷ್ಮಾಂಡ ದೀಪವನ್ನು ಹಚ್ಚಿದಾಗ ನಿಮ್ಮ ಸಂಸಾರ ಚೆನ್ನಾಗಿರುತ್ತೆ. ಯಾವಾಗಲೂ ಅಷ್ಟೇ, ಯಾರ ಕಣ್ಣು ಬೀಳೋದಿಲ್ಲ.
ಇದು ನಿಮಗೆ ಹೋಗ್ಬಿಟ್ಟು ಕಾಲಭೈರವೇಶ್ವರ ದೇವಸ್ಥಾನದಲ್ಲೂ ಹಚ್ಚಬಹುದು ಅಥವಾ ನಿಮ್ಮ ಮನೆಯ ಹೊಸ್ತಿಲ ಬಳಿ ಹಚ್ಚಬಹುದು. ಯಾವುದೇ ಕಾರಣಕ್ಕೂ ಮನೆಯ ಒಳಗಡೆ ಕೂಷ್ಮಾಂಡ ದೀಪವನ್ನು ಹಚ್ಚೋದಿಲ್ಲ. ಇದನ್ನು ನೆನ್ಪಿಟ್ಕೊಂಡು ನೀವು ಹೊಸ್ತಿಲ ಬಳಿ ಮಾಡ್ಕೊಳ್ಳಿ. ಸೇಮ್ ಅದೇ ಥರನೇ ನೀವು ಅದನ್ನು ತೆಗೆದುಬಿಟ್ಟು ಎರಡು ಭಾಗಗಳಾಗಿ ಮಾಡಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ಹಚ್ಚಬಹುದು. ಅದರ ಜೊತೆ ನಿಂಬೆ ಹಣ್ಣಿನ ದೀಪವನ್ನು ಕೂಡ ಹಚ್ಚಬಹುದು ಸ್ನೇಹಿತರೆ. ಮನೆಯ ಹೊರಗಡೆ ಯಾವುದೇ ಕಾರಣಕ್ಕೂ ಅಷ್ಟೇ, ಮನೆಯ ಒಳಗಡೆ ಕೂಡ ನಾವು ನಿಂಬೆಹಣ್ಣಿನ ದೀಪಾರಾಧನೆ ಮಾಡೋದಿಲ್ಲ. ಶಕ್ತಿ ದೇವಸ್ಥಾನಗಳಲ್ಲಿ ಮಾತ್ರ ಹಾಗೂ ಶಕ್ತಿ ದೇವಿಯ ದೇವರಿಗೋಸ್ಕರ ಮಾತ್ರ ಹಚ್ಚುವಂಥದ್ದು. ಅದಕ್ಕೋಸ್ಕರ ಹೊಸ್ತಿಲ ಬಳಿ ನೀವು ಈ ಕೂಷ್ಮಾಂಡ ದೀಪದ ಜೊತೆ ನಿಂಬೆಹಣ್ಣಿನ ದೀಪಾರಾಧನೆ ಕೂಡ ಮಾಡ್ಕೊಳ್ಬಹುದು. ತೀರಾ ಕಠಿಣ ಸಮಸ್ಯೆಗಳು, ತೀರಾ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರುವಂಥವರು ಎಷ್ಟೋ ಜನ ಹೇಳ್ಕೊಳ್ಳೋದಕ್ಕೆ ಮುಜುಗರ ಪಡ್ತಾ ಇರ್ತಾರೆ, ಆಗೋದಿಲ್ಲ, ಒಂದು ದಾರಿ ತೋರಿಸಿದ್ರೆ ಸಾಕು ಅಂತ ಬಯಸ್ತಾ ಇರ್ತೀರಲ್ವ, ಅಂಥವರು ಎಲ್ಲರೂ ಕೂಡ ಈ ಪರಿಹಾರವನ್ನು ಯಾರು ಬೇಕಾದರೂ ಮಾಡಬಹುದು. ಅಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದನ್ನು ಮಾಡಿದವ್ರಿಗೆ ಮಾತ್ರ ಗೊತ್ತಿರುವಂಥದ್ದು ಸ್ನೇಹಿತರೆ. ಸುಮ್ಮನೆ ನಾವು ನೋಡಿದಾಗ ಇದರ ಪ್ರಭಾವ ನಮಗೇನು ಗೊತ್ತಾಗೋದಿಲ್ಲ. ಮಾಡ್ಕೊಂಡು ನೋಡಿ, ಚೆನ್ನಾಗಿರುತ್ತೆ. ಮತ್ತು ಮಾರನೇ ದಿನ ಅದನ್ನೆಲ್ಲ ತೆಗೆದು ಯಾರು ತುಳಿದೇ ಇರುವ ಒಂದು ಹಸಿರು ಪ್ರದೇಶದಲ್ಲಿ ನೀವು ಬಿಸಾಕ್ಬಿಡಿ ಸಾಕು. ಈ ಥರ ನೀವು ಪ್ರತಿ ಅಷ್ಟಮಿಗೂ ಮಾಡಿಕೊಂಡಾಗ, ಕೆಲವೊಂದು ಅಷ್ಟಮಿಗಳು ಮಾಡಿಕೊಂಡ್ರೆ ಪ್ರಭಾವ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.